ನಮ್ಮೂರಿನ ಹೆಂಗಸ್ರಿಗೆ ನಿಟ್ಟೆ ಇರಲ್ಲ, ಎಲ್ಲೆಲ್ಲಿ ಚರಂಡಿ ಇರುತ್ತೋ ಅಲ್ಲೆಲ್ಲ ಕಸ ತಂದು ಸುರಿತಾವೆ ಓಟ. ಹಾ, ಯೋಟೊಂದ್ ಕಸ ಐತ್ ನೋಡು, ಇದನ್ನ ಒತ್ತಾಕ್ ಒತ್ತಾಕಿ ಸಾಕಾಗ್ಬೇಕು ನನಗೇನೆ. ಹಾ, ಆ ಸಣ್ಣಿ ಎಂಬ ಲೌಡಿಯಿಂದನ ನಾನು ಈ ಊರ್ನೇ ಗುಡ್ಸಂಗಾಯ್ತು. ಹಾ, ನನ್ನೇನೇನು ಕಸ ಗುಡ್ಸಣ್ಣು ಮಾಡ್ಕೊಂಡ್ಬಿಟ್ರು ಈ ಊರಿನ ಜನ. ಹಾ, ಆ ಮುಖ್ಯಸ್ಥರಿಗೂ ಬುದ್ಧಿ ಇಲ್ಲ, ಸಣ್ಣ ಹೇಳಿಳು ಅಂತಾನ ನನ್ನ ಈ ಚರಂಡಿ ಅಚ್ಚಕಟ್ ಮಾಡಕ್ಕೂ ಕಸ ಗುಡ್ಸಿ ತುಂಬಾಕಕ್ಕೂ ಇಕ್ಕವ್ರೆ. ಹಾ, ಏನೋ ಏ- ನಾನು ಈ ಊರ್ಗೇನೆ ಆಳೇನೋ ಅಮ್ಮಂಗೆ. ಥೂ, ಆ ತಟ್ಟಿ ಹೊತ್ಕೊಂಡು ಹೋಗೋದು ಎಷ್ಟೋ ವಾಸಿ, ಇದಕ್ಕಿನ್ನ ಗಬ್ಬು ವಾಸನೆ ಕುಡ್ಕೊಂಡು. ಹಾ, ಇದು ಯಾವಾಗ ಮುಗಿಯುತ್ತೋ ಏನೋ ಈ ಊರು. ಜಲ್ ಜಲ್ದು ಎಲ್ಲ ಗುಡ್ಸಿ ತುಂಬ ಹಾಕ್ಬಿಡೋಣ. ಹಾ, ಈ ಚರಂಡಿ ಎಲ್ಲನ ಗುಡ್ಸಿ ತೊಳೆದಿದ್ದಾತು. ಹಂಗೆ ದೊಡ್ಡ ದೊಡ್ಡದಾಗಿ ಎಲ್ಲ ಇವಾಗ ಅಚ್ಚುಕಟ್ಟಾಗೈತೆ. ಇದೊಂದೇಟ್ ಕಸನ ಅತ್ಲ ತಕೊಂಡೋಗಿ ತಿಪ್ಪೆ ಕೊತ್ತಾಕ್ ಬಂದ್ರೆ ಅತ್ತ ಮುಗಿಯುತ್ತೆ. ತಿರ್ಗಾ ಅಲ್ಲೆಲ್ಲ ಒಂದ್ ತಗೈತಂತೆ, ಅಲ್ಲೊಂದ್ ಎರಡ್ ಮೂರ್ ತಗೆ ಅಚ್ಚುಕಟ್ಟು ಮಾಡಿ ಸುಮ್ಮನೆ ಆಗೋದಷ್ಟೇ. ಹಾ, ಯಾವಾಗ ಬಸಾಕ್ತಾರೆ ಇಂಥ ಕಸಗಳನ್ನ? ಹಾ, ಎಲ್ಲಂದ್ರಲ್ಲೇ ಬಿಸಾಕ್ತವೆ. ಇವಳು ಯಾರಿವಳು ಹಿಂಗೆ ನಮ್ಮೂರಾಗೆ ಚರಂಡಿ ಕಸ ಪಸ ಎಲ್ಲ ಅಚ್ಚುಕಟ್ಟು ಮಾಡ್ತಾ ಇದ್ದಾಳೆ? ಸಾಕಿದ್ದಂಗಿದ್ದಾಳೆ. ಸಾಕಿನಾ? ಈಗ ಈ ಚರಂಡಿ ಕಟ್ಕೊಂಡಿತ್ತು, ನೀರೇ ಹೋಗ್ತಿರ್ಲಿಲ್ಲ, ಇವಾಗೆಲ್ಲ ನಾನು ನೀರು ಹೋಗಂಗ್ ಮಾಡ್ಬಿಟ್ಟವಳೆ ಈ ಸಾಕಮ್ಮ. ಏನಪ್ಪ? ಹಾ ಸಾಕಮ್ಮ, ಸಾಕಮ್ಮ, ನೀನೇನೆ ಊರಾಗಿರೋ ಚರಂಡಿನೆಲ್ಲ ಅಚ್ಚುಕಟ್ ಮಾಡ್ತಿರೋದು? ಹಾ, ಅದ್ ದೇವಸ್ಥಾನದಾಗೆ ಅಲ್ಲೂ ಚರಂಡಿ ಕಟ್ಕೊಂಡಿತ್ತು, ನೀನೇ ಅಂತ ಎಲ್ಲ ಅಚ್ಚುಕಟ್ ಮಾಡಿದ್ದು? ಹಾ, ನಮ್ ಪೊದ್ದು ಹೇಳ್ತಿದ್ಲು. ಹಾ, ನಾನು ಪೊದ್ದುನು ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ವಾಸನೆ ಬರೋ ದೇವಸ್ಥಾನದಿಂದ ಚರಂಡಿ ಕಟ್ಕೊಂಡಿತ್ತು, ಅಲ್ಲೆಲ್ಲನ ಅಚ್ಚುಕಟ್ಟಾಗಿ ನೀರೆಲ್ಲ ಚೆನ್ನಾಗಿ ಹೋಗಂಗ್ ಮಾಡಿದ್ಯಾ, ಕಸನು ಎಲ್ಲ ಒಂದ್ ಏಟು ಬಿಡ್ದಂಗೆ ಬಾಸಾಕ್ಬಿಟ್ಟಿದ್ಯಾ ತಿಪ್ಪೆಗೆ. ಇಲ್ಲಿ ನೋಡಿದ್ರೆ ಇಲ್ಲೂ ಕಸ ಗುಡಿಸ್ತಾ ಇದ್ಯಾ. ಹಾ, ಏನೇ ನಿನ್ಗೆ ಇಷ್ಟೊಂದು ಒಳ್ಳೆ ಬುದ್ಧಿ ಬಂದಿರಂಗೈತೆ? ಹಾ ಹಾ, ಇದೊಂದು ಬಂತು ತಲೆ ತಿಂಬಕ್ಕೆ ಕೇಳ್ದಿಮ್ಮಜ್ಜಿ. ಹಾ, ಸುಮ್ಮನೆ ಹೋಗೋಣ ಅಂಬಲ್ಲ, ಏನೋ ಗೊತ್ತಿಲ್ವೇನೋ ಅಮ್ಮ ಕೇಳುತ್ತಿ. ಸಾಕಮ್ಮ, ಸಾಕಮ್ಮ, ಯಾಕೆ ಊರ್ನೆಲ್ಲ ಹಿಂಗೆ ಕಸ ಗುಡ್ಸಿ ಚರಂಡಿನೆಲ್ಲನ ಅಚ್ಚುಕಟ್ಟಾಗಿ ನೀರ್ ಹೋಗಂಗ್ ಮಾಡ್ತಾ ಇದೀಯಾ? ಹಾ, ಅದ್ ಯಾವ ದೇವ್ರು ನಿನ್ಗೆ ಒಳ್ಳೆ ಬುದ್ಧಿ ಕೊಟ್ನಿ? ಹಾ, ನಾನ್ ಕೈಲಂತೂ ನಂಬಕ್ಕಾಗ್ಲಿಲ್ಲಮ್ಮ. ನಮ್ ಪೊದ್ದು ಹೇಳ್ತು ಸಾಕಮ್ಮನೇನೆ ಎಲ್ಲ ಅಚ್ಚುಕಟ್ ಮಾಡ್ತಿರೋದು ಕಣಜಿ ಅಂತಾನ, ನನಗೆ ನಂಬಿಕೆನೆ ಬರ್ಲಿಲ್ಲ. ಇಲ್ಲಿ ನೋಡಿರಿ, ಅಯ್ಯೋ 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 ಅಯ್ಯೋ, ನನಗೆ ಆಶ್ಚರ್ಯ ಆಗ್ತೈತಲ್ಲೇ ನೀನ್ ಕಸ ಗುಡ್ಸೋದು ಕಸ ಬಾಸಾಕೋದು ನೋಡ್ತಿದ್ರೆ. ಹಾ, ಸದ್ಯ ಇವತ್ತಾದ್ರೂ ಈ ಕಿವಿಡ್ದಿಮ್ಮಜ್ಜಿ ಒಳ್ಳೆ ಮಾತಾಡ್ತಾರ ನನ್ನ ಬಗ್ಗೆನ. ಹಾ, ನಾನ್ ಎಲ್ಲಿ ಇಲ್ಲೂ ನನ್ನ ಮಕ್ಕುಗಿತಾಳೋ ಈ ಅಜ್ಜಿ ಅಂತ ಅಂದ್ಕೊಂಡೆ. ಹಾ, ನಾನು ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಾ ಹೇಳ್ತಲ್ಲ, ಸದ್ಯ ಅಷ್ಟೇ ಸಾಕು ಬಿಡು. ಹಾ ಕಂಟಿ ಮಜ್ಜಿ, ನಮ್ಮೂರ ನಾವ್ ಅಚ್ಚಕಟ್ ಮಾಡ್ದೆ ಇನ್ಯಾರು ಬರ್ತಾರೆ ಹೇಳು? ಹಾ, ನಮ್ಮೂರಿನ ಹೆಂಗಸ್ರಿಗಂತೂ ನಿಟ್ಟೇ ಇಲ್ಲ, ಎಲ್ಲಂದ್ರೆಲ್ಲ ಕಸ ಎಸಿತವೆ, ಚರಂಡಿ ಕಟ್ಕೊಂಡ್ರು ಒಬ್ರಾನ ಅಚ್ಚಕಟ್ ಮಾಡಲ್ಲ, ನೀರ್ ಹೋಗಂಗ್ ಮಾಡಲ್ಲ. ಹಾ, ಅದಕ್ಕೇನೆ ನಾನೇ ಮಾಡ್ತಾ ಇದ್ದೀನಿ. ಹಾ, ಇನ್ನೇನ್ ಮಾಡೋದು, ನಮ್ಮೂರ್ ಚೆನ್ನಾಗಿರ್ಲಿ, ನಮ್ಮೂರಿನ ಜನಗಳು ಚೆನ್ನಾಗಿರ್ಲಿ ಅಂತ ಮಾಡ್ತಾ ಇದ್ದೀನಿ. ಹಾ, ಏನು ದೇವ್ರು ಬಂದು ನಿನ್ ಕನಸ್ನಾಗೆ ಊರೆಲ್ಲ ಅಚ್ಚಕಟ್ ಮಾಡು ಅಂತ ಹೇಳಿನಿ. ಹಾ, ಯಾವ ದೇವ್ರೇ ಸಾಕಮ್ಮ, ಹೆಂಗೋ ಬಿಡು, ಯಾವ ಮಕ್ದಾಗ ಒಟ್ನಲ್ಲಿ ನಿನಗ್ ಒಳ್ಳೆ ಬುದ್ಧಿ ಬಂತಲ್ಲ ಊರ್ ಅಚ್ಚಕಟ್ ಮಾಡ್ಬೇಕು ಅಂತಾನ. ಹಾ, ಅದೇ ಸಂತೋಷ ನಮ್ಮ ಊರಿನ ಜನಗಳಿಗೆಲ್ಲರಿಗೂ. ಹಾ, ನಿನಗೆ ಸನ್ಮಾನ ಮಾಡಿಸ್ತೀನಿ ಸುಮ್ನಿರು. ನಮ್ಮ ಊರೆಲ್ಲನ ನಮ್ ಸಾಕಮ್ಮ ಅಚ್ಚಕಟ್ ಮಾಡ್ಯಾವಳೆ ಅಂತ ಹೇಳಿ ಸನ್ಮಾನ ಮಾಡ್ರಿ ಅಂತನ ಊರಿನ ಮುಖ್ಯಸ್ಥರಿಗೂ ಎಲ್ಲರಿಗೂ ಹೇಳಿ ಸನ್ಮಾನ ಮಾಡಿಸ್ತೀನಿ. ನೀನೇನ್ ತಲೆ ಕೆಡಿಸ್ಕೋಬೇಡ, ಅಚ್ಚಕಟ್ಟಾಗಿ ಆ, ಮಾಡ್ಕೊಂಡು ಹೋಗು ಎಲ್ಲನ. ಹಾ, ಒಂದ್ ಕಡೆಲಿಂದನ. ಹಾ, ನಾನಿದ್ದೀನಲ್ಲ.
ಅಯ್ಯೋ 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 ಕಿವುಡಜ್ಜಿ, ಇವತ್ತೇ ಮೊದಲನೇ ಸರಿ ನೋಡು ನನ್ನ ಬಗ್ಗೆ ನೀನು ಒಳ್ಳೆ ಮಾತಾಡಿದ್ದು. ಹಾ, ನನಗ್ ಸನ್ಮಾನನ? ಸನ್ಮಾನ ಬೇಡ, ಏನು ಬೇಡ, ನಿನ್ನ ಈ ಮಾತೆ ನನಗೆ ಒಂಥರ ಸನ್ಮಾನ ಇದ್ದಂಗೆ ಬಿಡಜ್ಜಿ. ಯಾವ ಸನ್ಮಾನ ತಗೊಂಡು ಏನಾಗ್ಬೇಕಾಗೈತೆ, ಯಾರಿಗೂ ಹೇಳಕ್ಕೆ ಹೋಗ್ಬೇಡ ನನಗೆ ಸನ್ಮಾನ ಮಾಡ್ರಿ ಅಂತಾನ. ಹಾ, ನಾನೇನೋ ಯಾವ್ದೇವ್ರು ಬಂದು ಕನ್ಸಾಗ್ ಬಂದೇನು ಹೇಳಿಲ್ಲ, ಆ, ಅದು ನಿನಗೆ ಗೊತ್ತಿಲ್ಲ ಅನ್ಸುತ್ತೆ ಬಿಡು, ಹೋಗ್ಲಿ. ಕಿವೆ ಕೇಳಿಸಲ್ವಲ್ಲ, ನಿನ್ಗೆ ಯಾರು ಹೇಳಿಲ್ಲ ಅನ್ಸುತ್ತೆ. ನನಗೆ ಶಿಕ್ಷೆ ಕೊಟ್ಟಿರೋ ವಿಷಯನ ನಿನಗೆ ಗೊತ್ತಾಗದೆ ಇರೋದೇ ಒಳ್ಳೇದು ಬಿಡು. ಗೊತ್ತಾದ್ರೆ ಇಟತಿ ಮಕ್ಕೋಗಿತ್ತಿದ್ದೆ ಅನ್ಸುತ್ತೆ. ಹಾ, ಸನ್ಮಾನನೇ ಬೇಡವೇನೆ ಸಾಕಮ್ಮ? ಇದೇನೆ ಹಿಂಗ್ ಹೇಳ್ತಾ ಇದ್ಯಾ? ಪುಕ್ಸಟ್ಟೆ ಸಿಗುತ್ತೆ ಅಂದ್ರೆ ವಿಷ ಕೊಟ್ರು ಬೇಡ ಅಂತಿರ್ಲಿಲ್ಲ ನೀನು, ಈಗೇನೆ ಸನ್ಮಾನ ಮಾಡಿಸ್ತೀನಿ ಅಂತಂದ್ರೆ ಸನ್ಮಾನ ಬೇಡ ಗಿನ್ಮಾನ ಬೇಡ ಅಂತ ಹೇಳ್ತಾ ಇದ್ಯಾ? ಹಾ, ಅಯ್ಯೋ, ನಿನ್ಗೆ ಈಟೊಂದ್ ಒಳ್ಳೆ ಬುದ್ಧಿ ಬರುತ್ತೆ ಅಂತ ನಾನ್ ಕನಸಿನಲ್ಲೂ ಯೋಚನೆ ಮಾಡಲಿಲ್ಲ ಕಣೆ ಸಾಕಿ. ಹಾ, ಈ ಬುದ್ಧಿ ಸಾಯತಕ ಇರ್ಲಿ ನಿನಗೆ. ಹಾ ಬಗಿನಾಕ, ಈ ಸಾಕಮ್ಮನ್ಗೆ ಈ ಕಿವುಡ್ಗೆ ಅಜ್ಜಿ ಏನೋ ಭಯ ತರ ಇದೆ. ಹಾ, <laughs> ಕಿವುಡ್ಗೆ ಅಜ್ಜಿ ಹತ್ರ ತಗ್ಲಾಕೊಂಡ್ರೆ ಸುಮ್ನೆ ಬಿಡುತ್ತಾ? ಹಾ, ಏನೇ ಸಾಕಮ್ಮ, ಏನ್ ಬೈತೈತ ಅಜ್ಜಿ? ಹಾ, ನನ್ನ ಯಾಕೆ ಬೈಯುತ್ತೆ? ನನ್ನ ಹೊಗಳ್ತಾ ಐತೆ, ಊರೆಲ್ಲ ಅಚ್ಚುಕಟ್ ಮಾಡ್ತಾ ಇದೀಯಾ, ಒಳ್ಳೇದಾಗುತ್ತೆ ನಿನ್ಗೆ, ಆ ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತಾನೆ, ನಿನ್ಗೆ ಸನ್ಮಾನ ಮಾಡಿಸ್ತೀನಿ ಅಂತ ಹೇಳ್ತಾ ಐತೆ ತಿಮ್ಮಜ್ಜಿ. ಹಾ, ಇವ್ರು ನೋಡು ಅಳ್ಳ ಆಡಿಸ್ಕೊಂಬಂದ್ರು. ಆ ಸಾಕಮ್ಗಿರೋ ಬುದ್ಧಿ ಒಂದೀಟು ಇಲ್ವಲ್ರಿ, ಕಸನ ತಕೊಂಡೋಗಿ ಎಲ್ಲಂದ್ರೆ ಅಲ್ಲೇ ಬಿಸಾಕ್ತೀರಾ ನೋಡು. ಸಾಕಮ್ಮ ಆಗಕ್ಕೆ ಊರೆಲ್ಲನ ಅಚ್ಚುಕಟ್ ಮಾಡ್ತಾ ಇದ್ದಾಳೆ, ಪರ್ಕೆನು ಒಂದು ತಟ್ಟಿನೂ ಹಿಡ್ಕೊಂಡು ಹಾ ಕಟ್ಕೊಂಡಿರೋ ಚರಂಡಿನೆಲ್ಲನ ನೀರ್ ಹೋಗಂಗ್ ಮಾಡ್ತಾ ಇದ್ದಾಳೆ. ನೀವು ಇದ್ದೀರಾ ಯಾತ್ಕನ ಹಾ ದಂಟ್ ಪಿಂಡ್ಗಳಂಗೆ ಬರೇನೆ ತಿನ್ಕೊಂಡು ಉಣ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡೋದು ಯಾತು ನಿಮ್ಮಿಬ್ರದ್ದು ಕೆಲಸ. ಹಾ, ಸಾಕಮ್ಮನ್ ಜೊತೆಗೆ ಸೇರ್ಕೊಂಡು ಒಂದಿಟ್ಟು ಅಚ್ಚುಕಟ್ ಮಾಡೋದ್ ಕಲ್ತ್ಕೊಳ್ರಿ. ಹಾ, ದಂಟ್ ಪಿಂಡ್ಗಳಂಗೆ ಸುಮ್ಮನ್ ತಿಂದು ಅಲ್ಲಿ ಇಲ್ಲಿ ಓಡಾಡಕ್ ಹೋಗ್ಬೇಡ್ರಿ. ಸಾಕಮ್ಮನ್ ನೋಡಿ ಕಲೀರಿ ಒಂದಿಟ್ಟು ಬುದ್ಧಿನ. ಇದೇನ್ ಬಾಗಿನ ತಾಯಿ ಕಿವುಡ್ಗೆ ಅಜ್ಜಿಗೆ ಗೊತ್ತಿಲ್ವಾ ಈ ಸಾಕಮ್ಮ ಊರೆಲ್ಲ ಯಾಕೆ ಅಚ್ಚುಕಟ್ ಮಾಡ್ತಾ ಇದ್ದಾಳೆ ಪರ್ಕೆ ಮತ್ತೆ ತಟ್ಟಿ ತಗೊಂಡು ಅಂತ? ಹಾ, ಅಲ್ಲ, ಶಿಕ್ಷೆ ಕೊಟ್ಟಿರೋದು ಈ ಅಜ್ಜಿಗೆ ಗೊತ್ತಿಲ್ವಾ ಅಂತ ನಮ್ದಕ್ಕೆ ಬೈತಾಯ್ತಲ್ಲ. ಸಾಕಮ್ಮ ನೋಡು ಅಷ್ಟು ಎಷ್ಟು ಒಳ್ಳೆ ಕೆಲಸಗೆ ಮಾಡ್ತಾ ಇದ್ದಾಳೆ, ನೀವು ಬರೀ ತಿಂದು ದಂಡ ಪಿಂಡಗಳ ತರ ಊರೆಲ್ಲ ಓಡಾಡ್ತೀರಾ ಅಂತ. ಹಾ, ನಮ್ದು ಯಾಕೆ ಕ್ಲೀನ್ ಮಾಡ್ಬೇಕು ಅಲ್ವಾ? ಹಾ, ಸಾಕಮ್ಮಗೆ ಕೊ- ಕೊಟ್ಟಿರೋದು ಶಿಕ್ಷೆ. ಹಾ, ಶಿಕ್ಷೆ ಅನುಭವಿಸ್ತಾ ಇದ್ದಾಳೆ, ಅದಕ್ಕೆ ಎಲ್ಲ ಅಚ್ಚುಕಟ್ ಮಾಡ್ತಾ ಇದ್ದಾಳೆ ಊರೆಲ್ಲ. ಹಾ, ಉಗಿ ತಿಮ್ಮಜ್ಜಿ ಉಗಿ, ಇವ್ರಿಗಿನ್ನ ಹಾ ಒಂದೀಟು ಬುದ್ಧಿ ಇಲ್ಲ ನೋಡು. ಕಸನ ತಕೊಂಡೋಗಿ ಒತ್ತಾಕಿ ಬರಕ್ ಹೇಳು. ಅಯ್ಯೋ ಕಿವುಡಜ್ಜಿ, ನಿನ್ ಗೊತ್ತಾಗಲ್ವೇ ಇವಳಿಗೆ ಶಿಕ್ಷೆ ಕೊಟ್ಟಿದ್ದಾರೆ ಪಂಚಾಯತಿ ಮುಖ್ಯಸ್ಥರು, ಊರೆಲ್ಲ ಅಚ್ಚುಕಟ್ ಮಾಡು ಅಂತಾನ, ಆ ಸಣ್ಣ ವ್ಯಾಪಾರ ಕೆಡ್ಸಿದ್ಲು ಅಂತಾನ. ಹಾ, ನಿನಗೆ ಗೊತ್ತಿಲ್ವೇ ಇದು? ನಾವ್ಯಾಕೆ ಅಚ್ಚುಕಟ್ ಮಾಡೋಣ ಇವ್ ಸಾಕಮ್ಮ ಮಾಡ್ಬೇಕಾದ್ರೆ? ಹಾ, ಅಲ್ಲ, ಸುಮ್ ಸುಮ್ನೆ ಅವಳು ಎಂದಾದ್ರೂ ಏನಾನ ಕೆಲಸ ಮಾಡಿರೋದ್ ನೋಡಿದ್ಯಾ ನೀನು? ಹಾ, ಅದನ್ ಕೇಳಕ್ಕೆ ನಾನ್ ಯಾರು ಅಂತಾನ? ನಾನು ಈ ಊರಿನ ಹಿರಿಯಳ್ ಕಣಿ. ಹಾ, ಆಹಾ, ಹಿರಿಯಳಾಗಿ ನಮ್ಮ ಊರ ಬಗ್ಗೆ ನಾನು ಕೇಳಕ್ಕೆ ನನ್ಗೆ ಹಕ್ಕೈತೆ ಕೇಳ್ತಾ ಇದೀನಿ. ಹಾ, ನೀವು ಅಲ್ಲಿ ಇಲ್ಲಿ ಕಸ ಎಸ್ತೋಗ್ತಿರಲ್ಲ, ನೀವು ಇವಾಗ ಚರಂಡಿನ ಆಮೇಲೆ ಕಸ ಎಲ್ಲಾನ ಬಿದ್ದಿದ್ರೆ ತಕೊಂಡೋಗಿ ಸಾಕಮ್ಮನ್ ಜೊತೆಗೆ ಸೇರ್ಕೊಂಡು ಅಚ್ಚುಕಟ್ ಮಾಡಿ ಊರೆಲ್ಲನ. ಹಾ, ಸಾಕಮ್ಮ ಒಬ್ಳೆ ಎಷ್ಟು ಅಂತ ಮಾಡ್ತಾಳೆ, ಅಲ್ಲಿ ದೇವಸ್ಥಾನ ತಗೋ ಮಾಡವಳೆ, ಇಲ್ಲಿ ಬಂದು ಅಲ್ಲೇನೆ ಕಸ ಚರಂಡಿ ಎಲ್ಲನ ಅಚ್ಚುಕಟ್ ಮಾಡಿ ಇವಾಗೆಲ್ಲ ಕಸ ಎಲ್ಲ ತುಂಬಾಕ್ತಾ ಇದ್ದಾಳೆ. ಹಾ, ನೀವಿಬ್ರು ಅಳ್ಳಾಡ್ಸ್ಕೊಂಡು ಓಡಾಡ್ತೀರ ನೋಡ್ಕೊಂಡು ಅಲ್ಲಿ ಕಿಸ್ಕೊಂಡು. ಹಾ ಸಾಕಮ್ಮ, ಅವರಿಬ್ರು ನಿನ್ ಜೊತೆ ಕರ್ಕ ಬರ್ತಾರೆ. ಹಾ, ಆ ಬಾನು ತಲೆ ಮೇಕೆ ಒರ್ಸು ತಟ್ಟಿನ ಒತ್ಕಂಬ್ಲಿ. ಬಾರೆ ಬಾನು, ತಟ್ಟಿ ಒರೆಸ್ತೀನಿ, ತಗೊಂಡೋಗಿ ಅಲ್ಲಿ ತಿಪ್ಪೆಕ್ ಹಾಕ್ ಬರ್ಬಾ. ಹಾ, ಏ ಭಾಗ್ಯಮ್ಮ ಬಾ, ನೀನು ಕಸ ಹೊಡಿ, ಚರಂಡಿನೆಲ್ಲನ ಆ, ಪರ್ಕೆ ತಕೊಂಡು ಗುಡ್ಸ್ ಬಾ ಇಲ್ಲಿ ಜಲ್ ಜಲ್ದ್. ಹಾ, ಆ ನಾವ್ಯಾಕೆ ಅಚ್ಕಟ್ ಮಾಡೋಣ? ಹೋಗೇ ಸಾಕಿ. ಅಕ್ಕಿ ಹುಡಜ್ಜಿಗಂತೂ ಗೊತ್ತಿಲ್ಲ ನೀನ್ ಯಾಕೆ ಅಚ್ಕಟ್ ಮಾಡ್ತಾ ಇದೀಯ ಅಂತ. ಸೊ ಅದಕ್ಕೆ ಅದು ನೀನು ಒಳ್ಳೆಯವಳು, ನಿನ್ ಬುದ್ಧಿ ಬಂದೈತೆ ಅಂತಾನ ತಿಳ್ಕೊಂಡೈತಿ. ಅದಕ್ಕೇನ್ ಗೊತ್ತು ನೀನ್ ಅನುಭವಿಸ್ತಿರೋದು ಶಿಕ್ಷೆ ಅಂತಾನ. ಓ, ನೀನ್ ಮಾಡಿರೋ ತಪ್ಪಿಗೆ ನಾವ್ಯಾಕೆ ಇದನ್ನೆಲ್ಲನ ಮಾಡ್ಬೇಕು? ಹಾ, ನಾವ್ ಮಾಡಲ್ಲ, ಬಾರಿ ಬಾನು, ನಾವು ಸುಮ್ನೆ ಹೋಗೋಣ ಅಸಕ್ಕೆ. ಏನೇ ಏನೇ ಸಾಕಮ್ಮ, ಏನೇ ಹೇಳ್ತಾ ಇದಾರೆ ಅವರು? ಹಾ, ಕಸ ಗುಡ್ಸಕ್ ಆಗಲ್ವಂತ, ಸಣ್ಣ ನೋವಂತ ಅವ್ರಿಗೆ. ಹಾ, ತಿಂಬಕ್ ಮಾತ್ರ ಆಗುತ್ತೆ ಮೂರೊತ್ತುನು. ಹಾ, ಕಸ ಗುಡ್ಸಕ್ಕಾಗಲ್ಲ ಊರಾಗ ಉಳ್ದ ಅಂತ ಹೇಳ್ತಾ ಇದೀರಲ್ಲ ನೀವು. ಹಾ, ಇರೇ ನಾನೇ ಬರ್ತೀನಿ, ತಟ್ಟಿ ಒರೆಸ್ತೀನಿ, ಒತ್ಕೊಂಡೋಗೆ ಬಾನು. ಅಯ್ಯೋ ಬಾಗಿಂದಕ್ಕ, ನಾವು ಇಲ್ಲಿಂದ ಹೋಗೋದೇ ಒಳ್ಳೇದು, ಇಲ್ಲ ಅಂದ್ರೆ ನಮ್ದು ಕೈಯಲ್ಲೇ ಕಸ ಎಲ್ಲ ಬಾಸಿಸ್ ಬಿಡಿಸುತ್ತೆ ಈ ಕಿವಿಗೆ ಅಜ್ಜಿ. ನಡಿ ಬೇಗ ಹೋಗೋಣ, ಸಾಕಮ್ಮನ್ ಕೆಲಸ ನಾವ್ಯಾಕೆ ಮಾಡ್ಬೇಕು? ಹಾ, ನಮ್ದು ಏನು ಎಲ್ಲೆಲ್ಲಿ ಬೇಕೋ ಅಲ್ಲಿ ಕಸ ಎಸೆಯಲ್ಲ, ಎಲ್ಲಿ ಎಸಿಬೇಕೋ ಅಲ್ಲೇ ಹೋಗಿ ಎಸಿತೀವಿ. ಹಾ ಸರಿ ಬಾರೆ ಬಾನು, ಹೋಗೋಣ. ನೋಡ್ ನೋಡು, ಅಲ್ಲ ಕಸ ಬಾಸಾಕ್ರಿ ಅಂತಂದ್ರೆ ಆಗಲ್ಲ, ತಿಕ್ಕ ತಿರ್ಸ್ಕೊಂಡು ಹೊರ್ಟ್ಬಿಟ್ರು. ನೋಡ್ದೇನೆ ಸಾಕಮ್ಮ, ಹೆಂಗ್ ಹೊರ್ಟ್ಬಿಟ್ರು ಇಬ್ರುನು. ಹಾ, ಹಿಡ್ಕೋಬೇಕಾಗಿತ್ತು ನೀನು. ನಾನೇನ ಇಲ್ಲಿ ನಿಂತಿದ್ದೆ ಹಿಡ್ಕೊಂತಿದ್ದೆ, ಅವ್ರನ್ನ ಹೋಗಕ್ ಬಿಡ್ತಿರ್ಲಿಲ್ಲ. ಹಾ ನಡಿ, ಕಸನ ತಕೊಂಡೋಗಿ ಯಾಕೆ ಬರಕ್ ಹೋಗಿ, ನಾನೆಲ್ಲ ಒದ್ದಿಸ್ತೀನಿ, ನೀನ್ ತಕೊಂಡೋಗಿ ತಿಪ್ಪೆ ಕೆಸ್ ಬಾ. ಹಾ, ನಾನು ನಿನ್ ಜೊತೆಗೆ ಬರ್ತೀನಿ. ಹೆಂಗೋ ಸದ್ಯ ಈ ತಿಮ್ಮಜ್ಜಿನಾದ್ರೂ ನನ್ ಜೊತೆಗೆ ಐತಲ್ಲ. ಹ್ಮ್, ಬಾರ್ ತಿಮ್ಮಜ್ಜಿ, ಒರ್ಸ್ ಬಾ, ನಾನು ಹೊತ್ಕೊಂಡೋಗಿ ಹಾಕ್ತೀನಿ, ನೀನ್ ಹಂಗೆ ಗುಡ್ಸಿವಂತೆ. ತಾಳೆ ಸಾಕಮ್ಮ, ತಕ ಇದ್ದ ತಟ್ಟಿ ತುಂಬಿರದ ಹೊತ್ಕೊಂಡೋಗಿ ಹಾಕ್ ಬಾ. ತಗೊಂಡೋಗಿ ತಿಪ್ಪೆ ಕೆಸ್ ಬರೋಗು. ಹ್ಮ್, ನಾನು ಇಲ್ಲಿರೋ ಕಸನೆಲ್ಲನ ಗುಡ್ಸಿ ತುಂಬ್ತೀನಿ, ತಟ್ಟಿ ತಾಂಬ ಜಲ್ದು. ಹಾ ಹೋಗು. ಈ ಹೆಂಗಸ್ರಿಗೆ ಬರೇನೆ ಗಲೀಜ್ ಮಾಡೋದಷ್ಟೇ ಗೊತ್ತಿರೋದು, ಅಚ್ಚುಕಟ್ಟು ಮಾಡೋದು ಗೊತ್ತಿಲ್ಲ. ಹಾ ನಡಿ, ಅವ್ರು ಇನ್ನೊಂದ್ಸಲ ಸಿಗ್ಲಿ, ಸರಿಯಾಗಿ ಮಾಡ್ತೀನಿ ಅವ್ರಿಗೆ. ಸರಿ ಕಣ್ತಿಮ್ಮಜ್ಜಿ, ನೀನಾದ್ರೂ ನನ್ ಕಷ್ಟ ಅರ್ಥ ಮಾಡ್ಕೊಂಡಲ್ಲ ಸದ್ಯ. ಹ್ಮ್, ಗುಡಿಸ್ಲಿ ಗುಡಿಸ್ಲಿ, ಹೆಂಗೋ ನಾನು ಒಬ್ಳೇನೆ ಅಚ್ಚುಕಟ್ಟು ಮಾಡ್ಬೇಕಲ್ಲಪ್ಪ ಅಂತ ನನಗೂ ಬೇಜಾರಾಗಿತ್ತು. ಈ ತಿಮ್ಮಜ್ಜಿ ಬಂದು ಹೆಂಗೋ ಅತ್ಲಾಗೆ ನನ್ಗೊಂದಿಟ್ಟು ಸಮಾಧಾನ ಆಯ್ತು. ಹ್ಮ್, ಸಾಕಮ್ಗೆ ಈಗ್ಲಾದ್ರೂ ಬುದ್ಧಿ ಬಂತಲ್ಲ. ಹಾ, ಒಟ್ನಲ್ಲಿ ಹೆಂಗೋ ಯಾವ್ದೇವ್ರೋ ಏನೋ ಕನಸ್ನ ಬಂದು ಹೇಳಿರ್ಬೇಕೇನೋ, ಅದಕ್ಕೆ ಮಾಡ್ತಾ ಇದ್ದಾಳೆ. ಹ್ಮ್, ಇವಳು ಏನ್ ಸುಮ್ ಸುಮ್ನೆ ಮಾಡಾಳಲ್ಲ. ಹಾ, ತಿರ್ಗಿ ನಾನು ನಿಧಿ ಗಿದಿ ಸಿಗುತ್ತೇನೋ ಅಂತ ಮಾಡ್ತಿರ್ಬೇಕು ಅನ್ಸುತ್ತೆ. ಹೆಂಗೋ ಅತ್ಲಾಗೆ ಒಳ್ಳೆ ಕೆಲಸ ಮಾಡ್ತಾ ಇದ್ದಾಳಲ್ಲ. ಹಾ, ನಾನು ಒಂದ್ ಜೊತೆಗೆ ಸೇರ್ಕೊಂಡ್ರೆ ನಮ್ಮೂರೇನೆ ಅಚ್ಚುಕಟ್ಟಾಗುತ್ತೆ. ಹಾ, ಕಸ ತುಂಬ್ಕೊಂಡಿತ್ತು, ಚರಂಡಿ ಕಟ್ಕೊಂಡಿದ್ವು. ನಾನು ಒಂದಿಟ್ಟು ಎಲ್ಲ ಗುಡ್ ನೋಕಿ ತುಂಬ್ಕೊಡೋಣ. ಹಾ, ಒತ್ಕೊಂಡೋಗಿ ಹಾಕ್ಲಿ ಪಾಪ, ಒಟ್ಟು ಒಬ್ಳೇನೆ ಎಷ್ಟು ಅಂತ ಒತ್ಕೊಂಡು ಹೋಗಾಕ್ತಾಳೆ. ಹ್ಮ್, ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.